ಯಾವ್ದೇ ಕೆಲಸ ಮಾಡ್ಲಿ ಕರ್ಮ ರಿಟರ್ನ್ಸ್ ಅಂತ ಇದ್ದೇ ಇರುತ್ತೆ. ಚೈತ್ರ ಅವರು ಮಾಡಿದ ಕೆಲ್ಸಗಳಿಗೆ ಅವರಿಗೆ ಫಲ ಸಿಕ್ಕಿದೆ ಅಂತ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ನಾನು ಧನುಶ್ರೀ. ಯಾವ್ದೇ ಕೆಲಸ ಮಾಡ್ಲಿ ಕರ್ಮ ರಿಟರ್ನ್ಸ್ ಅಂತ ಇದ್ದೇ ಇರುತ್ತೆ. ಈಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹಾಗೆ ಆಗಿದೆ. ಚೈತ್ರ ಅವರು ಮಾಡಿದ ಕೆಲ್ಸಗಳಿಗೆ ಅವರಿಗೆ ಫಲ ಸಿಕ್ಕಿದೆ ಅಂತ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಏನಿದ್ರು ಸ್ಟೋರಿ ಅಂತ ಎಲ್ಲಿದೆ ನೋಡಿ.
ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು ಅನೇಕರ ಅಭಿಪ್ರಾಯ ಆಗಿದೆ. ಇದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಟಾಸ್ಕ್ ಆಡುವಾಗ ಅವರು ಕೆಟ್ಟದಾದ ಪ್ರದರ್ಶನ ನೀಡಿದ್ದಾರೆ. ಇದರಿಂದ ಅವರ ತಂಡಕ್ಕೆ ಸೋಲಾಗಿದೆ. ಸೋತ ಬಳಿಕ ಚೈತ್ರ ಅವರು ರಾತ್ರಿ ಇಡೀ ಜಾಗರಣೆ ಮಾಡ್ತಾ ಕಣ್ಣೀರು ಹಾಕಿದ್ದಾರೆ. ಇದು ಕರ್ಮದ ಫಲ ಎಂದು ಸ್ಪರ್ಧಿಗಳೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ತಮ್ಮನ್ನು ಮಾನಸಿಕವಾಗಿ ಯಾರಿಂದಲೂ ಕುಗ್ಗಿಸಲು ಸಾಧ್ಯವಿಲ್ಲ ಅಂತ ಅನ್ಕೊಂಡಿದ್ರು ಚೈತ್ರ. ಆದ್ರೆ ಈಗ ಅವರಿಗೆ ಅರ್ಥ ಆಗಿದೆ. ಬಿಗ್ ಬಾಸ್ ಮನೆಯು ಅವರಿಗೆ ಕೆಲವು ಪಾಠಗಳನ್ನ ಕಲಿಸಿದೆ. ಚೈತ್ರ ಎಷ್ಟು ವೀಕ್ ಕಂಟೆಸ್ಟೆಂಟ್ ಅಂತ ಟಾಸ್ಕ್ ಮೂಲಕ ಗೊತ್ತಾಗಿದೆ. ಮೊನ್ನೆ ಬಿಗ್ ಬಾಸ್ ನೀಡಿದ ಟಾಸ್ಕ್ ನಲ್ಲಿ ಚೈತ್ರ ಅವರು ತುಂಬಾ ಕಳಪೆ ಪ್ರದರ್ಶನ ಕೊಟ್ರು. ಅದಲ್ಲದೆ ಉಸ್ತುವಾರಿ ಮಾಡುವಾಗ್ಲೂ ಕೂಡ ಪಕ್ಷಪಾತ ಮಾಡಿದ್ರು. ಅದರ ಕರ್ಮ ತಿರುಗಿ ಬಂದಿದೆ. ಹಾಗಾಗಿ ಅವರು ಹೀನಾಯವಾಗಿ ಸೋತಿದ್ದಾರೆ ಅಂತ ಸ್ಪರ್ಧಿಗಳೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಕಳೆದ ವಾರ ನನಗೆ ಆಡಲು ಅವಕಾಶ ಕೊಟ್ಟಿಲ್ಲ ಅಂತ ಅಳ್ತಿದ್ದ ಚೈತ್ರ ಇನ್ನು ಈ ವಾರ ಅವಕಾಶ ಕೊಟ್ಟರು ಕೂಡ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ ಅನ್ನೋ ಬೇಜಾರಲ್ಲಿ ಕುಳಿತು ಅಳ್ತಾ ಇದ್ದಾರೆ. ಎರಡು ಟೀಮ್ ನಲ್ಲಿ ಕೂಡ ಟಾಸ್ಕ್ ನಡೆಯುವಾಗ ಒಂದು ಟೀಮ್ಗೆ Chaitra Kundapura ಉಸ್ತುವಾರಿ ಮಾಡ್ತಿದ್ರು. ಆಗ ತಮ್ಮ ಟೀಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಚೈತ್ರ ಪಕ್ಷಪಾತ ಮಾಡಿದ್ರು. ಎದುರಾಳಿ ತಂಡಕ್ಕೆ ಬೇಕಂತಲೇ ಪದೇ ಪದೇ ಫೌಲ್ ನೀಡಿ ಆಟವನ್ನ ಸೋಲಿಸಿದ್ರು. ಇನ್ನೊಂದು ಟಾಸ್ಕ್ ರದ್ದು ಕೂಡ ಆಯ್ತು. ಇಂಥ ಬುದ್ಧಿ ತೋರಿಸಿದ್ದಕ್ಕೆ ಬಹುತೇಕರು ಕೋಪ ಕೂಡ ಮಾಡ್ಕೊಂಡ್ರು. ನಂತರ ನೀಡಿದ ಟಾಸ್ಕ್ ನಲ್ಲಿ ಚೈತ್ರ ಅವರು ತುಂಬಾ ಹೀನಾಯ ಪ್ರದರ್ಶನ ಕೊಟ್ರು. ಅವರ ಆಟದಿಂದಾಗಿ ಇಡೀ ತಂಡ ಸೋಲ್ಬೇಕಾಯ್ತು. ಒಂದು ಅಂಕ ಕೂಡ ಗಳಿಸಲು ಸಾಧ್ಯವಾಗದೆ ಕೈ ಚೆಲ್ಲಿ ಚೈತ್ರ ಅವರು ಅವರದೇ ತಂಡದವರಿಂದ ಕ್ಲಾಸ್ ಕೂಡ ತಗೊಂಡ್ರು. ಇನ್ನು ಆಟದ ಮಧ್ಯದಲ್ಲೂ ಕೂಡ ನನ್ನಿಂದ ಆಟ ಆಡಲು ಆಗ್ತಾ ಇಲ್ಲ ಅಂತ ಅಳ್ತಾ ನಿಂತಿದ್ರು. ಇದ್ರಿಂದೆಲ್ಲ ಚೈತ್ರ ಮನಸ್ಸಿಗೆ ತುಂಬಾನೇ ನೋವಾಯ್ತು. ಹಾಗಾಗಿ ಅವರು ರಾತ್ರಿ ಪೂರ್ತಿ ಅಳ್ತಾ ಕೂತಿದ್ರು. ಇದು ಕರ್ಮದ ಫಲ ಅಂತ ರಜತ್ ಮತ್ತೆ ಐಶ್ವರ್ಯ ಕೂಡ ಮಾತಾಡ್ಕೊಂಡ್ರು. ಇನ್ನು ಈ ವಾರ ಪೈಪೋಟಿ ಜಾಸ್ತಿನೇ ಇದೆ. ರಜತ್, ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್ ಇವ್ರ ನಾಲ್ಕು ಜನ ನಾಮಿನೇಟ್ ಆಗಿದ್ದಾರೆ. ಇನ್ನು ಈ ವಾರ ಪೈಪೋಟಿ ಕೂಡ ತುಂಬಾ ಜಾಸ್ತಿನೇ ಇದೆ. ರಜತ್, ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ದಾರೆ. ಈ ವಾರ ಪೈಪೋಟಿ ತುಂಬಾ ಜಾಸ್ತಿನೇ ಇದೆ. ಮನೆಯಿಂದ ಆಚೆ ಹೋಗಲು ರಜತ್, ಮೋಕ್ಷಿತ, ಹನುಮಂತ ಹಾಗೂ ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ದಾರೆ. ಆದ್ರೆ ಇವರ ಈ ಆಟದಿಂದ, ಉಸ್ತುವಾರಿಯಿಂದ ಈ ವಾರ ಇವರಿಗೆ ಕಳಪೆ ಪ್ರದರ್ಶನ ಅನ್ನೋ ಪಟ್ಟ ಕೂಡ ಬಂದಿದೆ. ಈ ವಾರ ಪೈಪೋಟಿ ತುಂಬಾ ಜಾಸ್ತಿನೇ ಇದೆ. ರಜತ್, ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಾಮಿನೇಟ್ ಆಗಿದ್ದಾರೆ. ಚೈತ್ರ ಅವರು ನಾಮಿನೇಟ್ ಆಗದೆ ಈ ವಾರ ಸೇಫ್ ಆಗಿದ್ದಾರೆ. ಆದ್ರೆ ಇವರ ಈ ಆಟದಿಂದ, ಉಸ್ತುವಾರಿಯಿಂದ ಈ ವಾರ ಕೂಡ ಕಳಪೆ ಪಟ್ಟವನ್ನ ಪಡ್ಕೊಂಡಿದ್ದಾರೆ. ಈಗಾಗಲೇ ಮೂರು ಬಾರಿ ಕಳಪೆ ಪಟ್ಟ ಪಡೆದು ಜೈಲಿಗೆ ಹೋದ ಚೈತ್ರ ಅವರು ಇದು ನಾಲ್ಕನೇ ಬಾರಿ ಕಳಪೆ ಪಟ್ಟವನ್ನ ಪಡ್ಕೊಂಡಿದ್ದಾರೆ.
ನೋಡಿದ್ರಿ ಅಲ್ಲ, ಬಿಗ್ ಬಾಸ್ ನ ಟಾಸ್ಕ್ ಅಲ್ಲಿ ಉಸ್ತುವಾರಿಯಾಗಿದ್ದ ಚೈತ್ರ ಅವರು ಎದುರಾಳಿ ತಂಡಕ್ಕೆ ಪದೇ ಪದೇ ಫೌಲ್ ಕೊಟ್ಟು ಅವರು ಆಟವನ್ನ ಸೋಲೋ ತರ ಮಾಡಿದ್ರು. ಹಾಗಾಗಿ ಚೈತ್ರ ಅವರು ಆಟ ಆಡುವಾಗೂ ಕೂಡ ಸೋತ್ರು ಅಂತ ಸ್ಪರ್ಧಿಗಳೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಚೈತ್ರ ಅವರು ಆಟ ಸೋತಿದ್ದಕ್ಕೆ ಅವರದ್ದೇ ತಂಡದ ಸದಸ್ಯರು ಬೈದಿದ್ದಕ್ಕೆ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾರೆ. ಇದರಿಂದೆಲ್ಲ ಚೈತ್ರ ಅವರು ಮನ ಪರಿವರ್ತನೆ ಮಾಡ್ಕೊಂಡು ಮತ್ತೆ ತಮ್ಮ ಆಟವನ್ನ ಚೇಂಜ್ ಮಾಡ್ಕೊಳ್ತಾರ ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.